ನಮಸ್ಕಾರ ಎಲ್ಲರಿಗೂ, welcome to B N this is Charan. ಇಲ್ಲೊಂದು ಮೂರು ಪಾಯಿಂಟ್ಸ್ ಇದಾವೆ ನೋಡಿ ಅನಾಲಿಸಿಸಲ್ಲಿ. ಓಕೆ, ನಾನು ಬುಧವಾರ ಅಂದರೆ ನಾಲ್ಕೈದು ದಿವಸ ಹಿಂದಗಡೆ ಬುಧವಾರ ಇವತ್ತು ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಬಗ್ಗೆ ಹೇಳಿದ್ದೆ. ಓಕೆ, ಅದು ವರ್ಕ್ ಆಗಿದೆಯಲ್ಲ ನೋಡಿ. ಫ್ರೈಡೇ ಇದೇ ಮಾರ್ಕೆಟ್ ಬರುತ್ತೆ ಅಂತ ಬರ್ಕೊಟ್ಟಿದ್ದೆ, ಅದು ವರ್ಕ್ ಆಗಿದೆಯಲ್ಲ ನೋಡಿ. ಇವತ್ತು ಲೈವಲ್ಲಿ ಏನು ಮಾಡಿದ್ವಿ, ಫಾರೆಕ್ಸಲ್ಲಿ ಏನು ರೇಟ್ ಬರ್ಕೊಟ್ಟಿದ್ದೆ, ಅದು ಏನಾಗಿದೆ, ಓಕೆ, ಅದೇ ಪ್ರಕಾರ ಮಾರ್ಕೆಟ್ ರನ್ ಆಗಿದೆಯಲ್ಲ ಅಂತ ನೋಡಿ. ಒಂದ್ಸಲಿ ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡೋದಾದರೆ ಬುಧವಾರದ್ದು ಇದು ನೋಡ್ಕೊಳ್ಳಿ, ಇಲ್ಲಿದೆ. ಯಾವತ್ತು ಹದಿನೈದನೇ ತಾರೀಕು, ನಾಲ್ಕು ದಿವಸ ಹಿಂದಗಡೆ ಅಪ್ಲೋಡ್ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಇರ್ತದೆ, ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೋಬೋದು. ಓಕೆ, ಇಲ್ಲಿದೆ ನೋಡಿ ಈ ವಿಡಿಯೋ. ಓಕೆ, ಇದು ಹೋಗಿ ನೋಡ್ಕೊಳ್ಳಿ. ಅಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ, ತಮ್ಲೇನಲ್ಲೇ ಮೆನ್ಷನ್ ಮಾಡಿದ್ದೀನಿ, Monday gap up or gap down ಅಂತ. ಫ್ರೈಡೇ ಕಾಲು ಪುಟ್ಟು ಟ್ರೇಡ್ ಮಾಡ್ಕೊಂಡ್ರೆ ಏನು ಪ್ರಾಫಿಟ್ ಬರೋದು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದು ಎಷ್ಟು ಬಂದಿದೆ ಅಂತ ಗೊತ್ತಾಗುತ್ತೆ, ಅದು ಹೋಗಿ ಚೆಕ್ ಮಾಡಿ. ಸೆಕೆಂಡ್ ಪಾಯಿಂಟ್, ಇವತ್ತು ಅನಾಲಿಸಿಸಲ್ಲಿ ಏನು ಡ್ರಾಯಿಂಗ್ ಬರ್ದಿದ್ವಿ ನಿನ್ನೆ, ಸಾರಿ ಫ್ರೈಡೇ, ಅದು ವರ್ಕ್ ಆಗಿದೆಯಲ್ಲ ನೋಡೋಣ. ಒಂದ್ಸಲಿ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಈ ಆಮೇಲೆ ಇವತ್ತಿನ ಲೈವ್ ನೋಡೋಣ. ಎಲ್ಲಿ ಓಪನ್ ಆಗಿದೆ ಅಲ್ಲೇ ಕ್ಲೋಸ್ ಆಗಿದೆ. ಓಕೆ, ಸೇಮ್ levels ನೋಡ್ಕೊಳ್ಳಿ. ಇದ್ರ ಮೇಲೆ ಬೈಯಿಂಗ್, ಇದು ಬ್ರೇಕ್ ಆದರೆ ಸೆಲ್ಲಿಂಗ್ ಮತ್ತು ಬೈಯಿಂಗ್. ಓಕೆ, ಇದ್ರ ಮೇಲೆ ಬಂದರೆ ಬೈಯಿಂಗ್, ಇಲ್ಲ ಅಂದರೆ ಇದು ಬ್ರೇಕ್ ಆದರೆ ಸೆಲ್ಲಿಂಗ್ ಮಾಡಿ ಮತ್ತೆ ಬೈಯಿಂಗೇ ಮಾಡಬೇಕು ಅಂತ ಇದನ್ನೇ ಕಟ್ ಮಾಡಿ ತಮ್ಲೇನ್ ಹಾಕ್ಕೊಳ್ತೀನಿ. ಇದು ನೋಡಿಲ್ಲ ಅಂದರೆ ಒಂದ್ಸಲ ಯೂಟ್ಯೂಬಲ್ಲಿ ನೋಡಿ, ಫ್ರೈಡೇ ಅಪ್ಲೋಡ್ ಆಗಿರುತ್ತೆ, ಯೂಟ್ಯೂಬಿಂದಲೇ ಪ್ಲೇ ಮಾಡ್ತಾ ಇರೋದು, ಹೋಗಿ ನೋಡ್ಕೊಳ್ಳಿ ಇದು. ಓಕೆ, ಇವತ್ತು ಬಂದು ರಿಸಲ್ಟ್ ನೋಡೋಣ ಏನಾಗಿದೆ ಅಂತ, ಸೇಮ್ ಮಾರ್ಕೆಟ್ ಬಂದಿದೆಯಲ್ಲ ಅಂತ ನೋಡೋಣ. ಇದ್ರ ಪ್ರಕಾರ ನಾವು ಟ್ರೇಡ್ ಮಾಡಿದ್ವಾ ಇಲ್ಲ ಅಂತ ಕೂಡ ನೋಡೋಣ. ಅನಾಲಿಸಿಸ್ ಮಾತ್ರನಾ ಇಲ್ಲ ಟ್ರೇಡ್ ಮಾಡ್ತೀರಾ ಅಂದರೆ ಅದನ್ನು ತೋರಿಸ್ತೀನಿ ನಾನು, ಲೈವ್ ಮಾಡಿರೋದು ತೋರಿಸ್ತೀನಿ. ಓಕೆ, ಇದು ಬ್ರೇಕ್ ಆದರೆ ಸೆಲ್ಲಿಂಗ್, ಅದಾದಮೇಲೆ ಬೈಯಿಂಗ್, ರೈಟ್. ಅನಾಲಿಸಿಸ್ ಏನು ಡ್ರಾಯಿಂಗ್ ಮಾಡಿದ್ದೀನಿ ಪರ್ಫೆಕ್ಟಾಗಿ ಬಂದಿದೆ. ಈಗ ಇದು ಸೆಲ್ಲಿಂಗ್ ಮಾಡಿರೋದು ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡಿದ್ದೀನಿ, ಬೆಳಿಗ್ಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಪೋಸ್ಟ್ ಮಾಡಿದ್ದೆ, ಅದು ಪ್ರಾಫಿಟ್ ಬಂದಿದೆ ಎಲ್ಲರಿಗೂ, ಟೆಲಿಗ್ರಾಮಲ್ಲಿ ಕೂಡ. ಓಕೆ, ಟೆಲಿಗ್ರಾಮಲ್ಲಿ ಫೈವ್ ಮಿನಿಟ್ಸ್ ಕ್ಯಾಂಡಲ್ ಲೋಗೆ ಕೊಟ್ಟಿದ್ದೆ, ಪ್ರಾಫಿಟ್ ಬಂದಿದೆ. ಇಲ್ಲಿಂದ I T ಎಮ್ಮಲ್ಲಿ ಇಲ್ಲಿಗೆ ಐವತ್ತು ಪಾಯಿಂಟ್ ಪ್ರಾಫಿಟ್ ಬಂದಿದೆ. ಓಕೆ, ಅದಾದಮೇಲೆ ನಾವು ಇಲ್ಲಿಂದ ಈ ಕ್ಯಾಂಡಲ್ ಹೈಯಿಂದ ಸಿ ಬೈ ಮಾಡಿದ್ವಿ, ರೆಸಿಸ್ಟೆನ್ಸ್ವರೆಗೂ ಟಾರ್ಗೆಟ್, ಈ ಮೂಮೆಂಟಮ್ ಕ್ಯಾಪ್ಚರ್ ಮಾಡಿದ್ವಿ. ಮಾಡಿದ್ದೀರಾ ಸರ್ ಅಂದರೆ I will show live trade, sorry live trade report. ಇಲ್ಲಿ ನೋಡ್ಕೊಳ್ಳಿ ನೀವು, ಒಂದು ಸಾವಿರದಲ್ಲಿ ನೋಡ್ಕೊಳ್ಳಿ. ಪಿ ಇ ಇಪ್ಪತ್ತೈದು ಸಾವಿರದ ಒಂಬೈನೂರು ಪಿ ಇ ತ್ರೀ ಸಿಕ್ಸ್ಟಿಗೆ ಬೈ ಆಗಿ ಫೋರ್ ಹಂಡ್ರೆಡ್ಗೆ ಸೆಲ್ ಆಗಿದೆ. Two thousand six hundred forty five rupees profit ಬಂದಿದೆ ಸಿಂಗಲ್ ಲಾಟ್ಗೆ. ಇದು ಮೂಮೆಂಟಮ್ ಬಂದಿದ್ದು ಈ ಫಾಲ್ನ ಕ್ಯಾಚ್ ಮಾಡಿರೋದ್ರಲ್ಲಿ. ಓಕೆ, ಅದಾದಮೇಲೆ ಈ ಸಿ ಇ ಇದರಲ್ಲಿ ಏನಾಗಿದೆ ನೋಡೋಣ. ಇದರಲ್ಲಿ ಕೂಡ ಎರಡು ಟ್ರೇಡ್ ಮಾಡಿಸಿದ್ದೀನಿ ನಾನು. ಅದಾದಮೇಲೆ ಸಾರ್ ಇಲ್ಲಿ ಪಿ ಇ ತೊಗೊಂಡಿದ್ರು, ಮತ್ತೆ ಹೋಗಲ್ಲ ಸರ್ ಅಂತ ಎಕ್ಸಿಟ್ ಮಾಡಿಸಿದ್ವು, ಅದರದ್ದು ತೋರಿಸ್ತೀನಿ. ಇಲ್ಲಿ ಸಿ ಇ ಒಂದು ಟಾರ್ಗೆಟ್, ಮತ್ತೆ ಇಲ್ಲಿ ಎಂಟ್ರಿ ಮಾಡಿ ಇಲ್ಲಿಗೊಂದು ಟಾರ್ಗೆಟ್, ಕಂಪ್ಲೀಟ್ ಪೂರ್ತಿ ಯಾವ ಕ್ಯಾಂಡಲ್ಲು ಮಿಸ್ ಆಗಿಲ್ಲ, ಪೂರ್ತಿ ತೋರಿಸ್ತೀನಿ ನೋಡ್ಕೊಳ್ಳಿ. ಈಗ ಬನ್ನಿ ಮತ್ತೆ ಅದರದ್ದು ಟ್ರೇಡ್ ರಿಪೋರ್ಟ್. ಅದಾದಮೇಲೆ ನೋಡಿ, ಇವಾಗ ಹೇಳಿದ್ನಲ್ಲ ಪಿ ಇ ತೊಗೊಂಡಿದ್ರು ಸರ್, ಎಕ್ಸಿಟ್ ಮಾಡಿಸಿದೆ ಸೇಫ್ ಎಕ್ಸಿಟ್ ಅಂತ ಇದು. ಅದಾದಮೇಲೆ C E thousand five hundred sixty rupees. ಅದಾದಮೇಲೆ ಇನ್ನೊಂದು ಟ್ರೇಡ್ ಆಗಿದೆ. ಇದು ನೋಡಿ, ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್. ಫಸ್ಟ್ ಒಂದ್ಸಲ ಇಲ್ಲಿ ಬೈ ಮಾಡಿ ಇಲ್ಲಿಗೆ ಎಕ್ಸಿಟ್ ಮಾಡಿದ್ವಿ ತೌಸಂಡ್ ಫೈವ್ ಹಂಡ್ರೆಡ್, ಇಲ್ಲಿಗೆ ತೌಸಂಡ್ ಫೈವ್ ಹಂಡ್ರೆಡ್. ಅದಾದಮೇಲೆ ಮತ್ತೆ ಇಲ್ಲಿ ಬೈ ಮಾಡಿ ಇಲ್ಲಿಗೆ ಎಕ್ಸಿಟ್ ಮಾಡಿದ್ದೀವಿ ನೋಡಿ. ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಮಾಡಿದ್ದೀನಿ. ಅದರಲ್ಲಿ ಬಂದಿರೋ ಪ್ರಾಫಿಟ್ ನಾಲ್ಕು ಸಾವಿರದ ಮೂವತ್ತಾರು ರೂಪಾಯಿ. ಎಷ್ಟಿಗೆ ಬೈ ಆಗಿದೆ, ಎಷ್ಟಿಗೆ ಸೆಲ್ ಆಗಿದೆ ನೀವು ಚೆಕ್ ಮಾಡ್ಕೋಬೋದು. ಮುನ್ನೂರ ಆರಕ್ಕೆ ಬೈ, ಮುನ್ನೂರ ಅರವತ್ತೆಂಟಕ್ಕೆ ಎಕ್ಸಿಟ್, ಒಂದು ಲಾಟ್. ಓಕೆ, ಕ್ಲಿಯರ್ ಟ್ರೇಡ್ ಇದೆ ನೋಡಿ ಇಲ್ಲಿ ನಾಲ್ಕು ಸಾವಿರದ ಮುನ್ನೂರು ಸಾರಿ ನಾಲ್ಕು ಸಾವಿರದ ಮುನ್ನೂ ಮೂವತ್ತು ರೂಪಾಯಿ ಟೋಟಲ್ ಪಿ ಎನ್ ಎಲ್ ನೀವು ನೋಡ್ಕೋಬೋದು ಇಲ್ಲಿ. ಒಂದು ಎರಡು ಸಾವಿರದ ಆರುನೂರು ಪಿ ಇ ಸೇಫ್ ಎಕ್ಸಿಟ್, ನಾಲ್ಕು ಸಾವಿರದ ಮೂವತ್ತಾರು, ಸಾವಿರದ ಐನೂರು. ಇಷ್ಟು ಇವತ್ತು ಲೈವ್ ಮಾಡಿರೋದು. ಚಾರ್ಟ್ ಮೇಲೆ ನೋಡೋದಾದರೆ ಪಿ ಇ ಇಲ್ಲಿ ಸಾರ್ಗೆ ಸೇಫ್ ಎಕ್ಸಿಟ್, ಮತ್ತೆ ಮೊಮೆಂಟಮ್ ಸಿ ಇ, ಮತ್ತೆ ಈ ಕ್ಯಾಂಡಲ್ ಲೋ ಅಲ್ಲಿ ಸಿ ಎಂಟ್ರಿ, ಇಲ್ಲಿ ಎಕ್ಸಿಟ್, ಕಂಪ್ಲೀಟ್ ಕ್ಯಾಪ್ಚರ್ ಮಾಡಿದ್ವಿ. ಇದು ಇವತ್ತು ನಮ್ಮ ಅನಾಲಿಸಿಸು ಲೆವೆಲ್ಸ್ ವರ್ಕ್ ಆಗಿರೋದು. ಫಾರೆಕ್ಸಲ್ಲಿ ಏನು ಟ್ರೇಡ್ ಮಾಡಿದ್ವಿ, ಅದರಲ್ಲಿ ಏನು ಪ್ರಾಫಿಟ್ ಆ್ಯಂಡ್ ಲಾಸ್ ಅದು ನೋಡೋಣ. ಇದು ಫಾರೆಕ್ಸ್. ಓಕೆ, ಇದರಲ್ಲಿ ಇಲ್ಲಿ ಬೈ ಮಾಡಿದ್ದೀವಿ, ಇಲ್ಲಿಗೆ ಎಕ್ಸಿಟ್. ಈ ಮೂಮೆಂಟಮ್ ಇಷ್ಟು ಕ್ಯಾಪ್ಚರ್ ಮಾಡಿ ಎಕ್ಸಿಟ್. ಅದಾದಮೇಲೆ ನಾನು ಇಲ್ಲಿ ಬಲವಂತವಾಗಿ ಎಕ್ಸಿಟ್ ಮಾಡಿಸಿದೆ, ಇದು ಹೋಗಲ್ಲ ಅಂತ. ಫುಲ್ ಡೇ ಮಾರ್ಕೆಟ್ ಹೋಗಿಲ್ಲ. ಓಕೆ, ಇದು ಫಾರೆಕ್ಸಲ್ಲಿ ಮಾಡಿಸಿರೋದು. ಇದ್ರದ್ದು ಪಿ ಎನ್ ಎಲ್ ಚೆಕ್ ಮಾಡಿ ತೋರಿಸ್ತೀನಿ ನೋಡ್ಕೊಳ್ಳಿ. ಇಲ್ಲಿ ನೋಡ್ಕೋಬೋದು, ಇದು ಪಿ ಎನ್ ಎಲ್. ಈ ಮಂತಲ್ಲಿ ಒಂದು ದಿವಸ ಕೂಡ ಲಾಸ್ ಇಲ್ಲ. ನೀವು ಕಂಪ್ಲೀಟಾಗಿ ವೀಡಿಯೋ ನಿಲ್ಲಿಸ್ಬಿಟ್ಟು ನೋಡ್ಕೊಳ್ಳಿ, ಒಂದು ಸಿಂಗಲ್ ಡೇ ಲಾಸ್ ಇಲ್ಲ. ಜೀರೋ ಪಾಯಿಂಟ್ ಜೀರೋ ಫೈವ್ ಕ್ವಾಂಟಿಟಿನೇ ಮಾಡಿದ್ದು ಇವತ್ತು ಗೋಲ್ಡಲ್ಲಿ. ಅಂದರೆ just five hundred rupees investment ಅಷ್ಟೇ. ಫೈವ್ ಹಂಡ್ರೆಡ್ ರುಪೀಸ್ ಇನ್ವೆಸ್ಟ್ಮೆಂಟ್ಗೆ profit two thousand five hundred rupees, ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಪ್ರಾಫಿಟ್. ಓಕೆ, ಇಪ್ಪತ್ತೆಂಟು ಡಾಲರ್ ಬುಕ್ ಮಾಡಿದ್ದೀವಿ, ಇದು ಪ್ರಾಫಿಟ್. ಓಕೆ, ಐನೂರು ರೂಪಾಯಿಗೆ ಒನ್ ಇಷ್ಟು ಫೈವ್ ಟೈಮ್ಸ್ ಪ್ರಾಫಿಟ್ ಮಾಡಿದ್ದೀನಿ ಗೋಲ್ಡಲ್ಲಿ, ಅದು ಅಂಥ ಸೈಡ್ ವೇಸ್ ಮಾರ್ಕೆಟಲ್ಲಿ. ಓಕೆ, ಇದು ಇವತ್ತು ನಮ್ಮ ಲೈವ್ ಟ್ರೇಡ್ ರಿಪೋರ್ಟ್. ಈಗ ನಾಳೆ ಏನು ಮಾಡಬೇಕು, ನಾಳೆ ಏನು ಮಾಡಬೇಕು ಅನ್ನೋದಕ್ಕೆ ಇಂಪ ಅದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ, ಟೆಲಿಗ್ರಾಮ್ಗೆ ಯಾರಾದರೂ ಜಾಯ್ನ್ ಆಗಬೇಕು ಅಂದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ ಜಾಯ್ನ್ ಆಗಿ. ಕೋರ್ಸ್ ರಿಲೇಟೆಡ್ ಏನಾದರೂ ಎನ್ಕ್ವೈರೀಸ್ ಇದ್ದರೆ ಆಫ್ಲೈನ್ ಆ್ಯಂಡ್ ಆನ್ಲೈನ್ ಇಲ್ಲ ನಂಬರ್ ಬರುತ್ತೆ, ನೀವು ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಓಕೆ, ಮೂರನೇದು ತುಂಬ ಇಂಪಾರ್ಟೆಂಟ್ ಮೂರನೇದು, ನಾನು ಈ ವಿಡಿಯೋದಲ್ಲಿ ಹೇಳೋ ಪ್ರತಿಯೊಂದು ಪಾಯಿಂಟು ಎಜುಕೇಷ್ನಲ್ ಪರ್ಪಸ್ ಅಷ್ಟೇ. ಈಗ ನಾನು ಪಿ ಎನ್ ಎಲ್ ಏನು ತೋರಿಸ್ತೀನಿ ಅನ್ನೋದು ಕೂಡ ನಾವು ಇದು ಮಾಡಿದ್ದೀವಿ ಅಂತ ತೋರಿಸೋದು ಬಿಟ್ಟರೆ ಬೇರೆ ಯಾರು ಇದು ಮಾಡಿ ಅಂತ ಹೇಳ್ತಾ ಇಲ್ಲ. ಓಕೆ, ಪೂರ್ತಿ ಎಜುಕೇಷ್ನಲ್ ಪರ್ಪಸ್. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ನೋಡಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಓಕೆ, ಈಗ ನಮ್ಮ levels ಹೆಂಗೆ ವರ್ಕ್ ಆಗಿದಾವೆ ನೋಡಿ. ನಮ್ಮ ಸಪೋರ್ಟ್ ಬ್ರೇಕ್ ಆದರೆ ಏನಾಗುತ್ತೆ? ರೆಸಿಸ್ಟೆನ್ಸ್ ಆಗುತ್ತೆ, ಫಾಲ್ ಆಯಿತು, ಮತ್ತೆ ಈ ಕಡೆಯಿಂದ ಹೋಗ್ತಾ ರೆಸಿಸ್ಟೆನ್ಸ್. ನೀವು ಹೆಂಗಾದ್ರೂ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಅದೇ ಲೆವೆಲ್ಗೆ ಹೋಗಿ ಅಲ್ಲಿಂದ ರಿಜೆಕ್ಟ್ ಆಗಿ ಮತ್ತೆ ಬಂದುಬಿಡ್ತು. ಓಕೆ, ಇದು ನಮ್ಮ levels ವರ್ಕ್ ಆಗಿರೋ ವಿಧಾನ. ಈಗ ನಾನು ಡ್ರಾಯಿಂಗ್ ತಂಬ್ಲೇನ್ ಹಾಕ್ಬೇಕಾ levels ತಂಬ್ಲೇನ್ ಹಾಕ್ಬೇಕಾ ಗೊತ್ತಿಲ್ಲ, ಅಷ್ಟು ಅಕ್ಯುರೇಸಾಗಿ ವರ್ಕ್ ಆಗಿದ್ದಾವೆ. ಇದು ಇವತ್ತು ನಮ್ಮ result. Plus gap up gap down ಅದು ಕೂಡ ವರ್ಕ್ ಆಗಿದೆ. ಓಕೆ, ಎಲ್ಲ ವರ್ಕ್ ಆಗಿದ್ದಾವೆ. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ನೋಡ್ಕೊಳ್ಳಿ, ಬ್ಯಾಂಕ್ ನಿಫ್ಟಿ ರೆಸಿಸ್ಟೆನ್ಸ್ಗೂ ಸಪೋರ್ಟ್ಗೂ ಸೆಂಟ್ರಲ್ ಇದೆ. ಕರೆಕ್ಷನ್ ಬಂದಮೇಲೆ ಇಲ್ಲಿ fifty minutes time frame use ಮಾಡಿ ಬೈ ಮಾಡ್ಬೋದು. ಆ ರೀಟ್ರೇಸ್ ಆದಮೇಲೆ ಈ ಝೋನಿಂದ ನಿಮ್ಮ ನಿಮ್ಮ ಪ್ಯಾಟರ್ನ್ ಪ್ರಕಾರ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಇದು bank Nifty levels. Nifty levels Nifty ನೋಡ್ಕೊಳ್ಳಿ. ಈಗ ನಾರ್ಮಲಾಗಿ ಯಾರು ಬ್ಯಾಂಕ್ ನಿಫ್ಟಿ ಜಾಸ್ತಿ ಮಾಡ್ತಾರಲ್ಲ, ಎಲ್ಲರೂ ಫೋಕಸ್ ಮಾಡ್ತಾರೆ ನಿಫ್ಟಿ ಮೇಲೆ. ನಿಫ್ಟಿ ನಾಳೆ ಎಕ್ಸ್ಪೈರಿ ಇರುತ್ತೆ, ನೀವು ಜೀರೋ ಟು ಹೀರೋ ಪ್ಲ್ಯಾನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿರ್ತೀರ. ಅದ್ರ levels ನೋಡ್ಕೊಳ್ಳಿ. ಇದರ ಹೈ ಕ್ರಾಸ್ ಆಗಿದೆ ಅಂದರೆ O T M. Okay, O T M ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು ಬೈ ಮಾಡ್ಕೋಬೋದು. ಈ ಗ್ಯಾಪ್ ಏನಿದೆ ಇದು zero to hero gap. Okay, ಇದು ಇದ್ರ ಲೋ ಬ್ರೇಕ್ ಆಗಿದೆ ಅಂದರೆ ಸೆಲ್ಲಿಂಗ್. ಇದ್ರ ಒಳಗಡೆ ನೀವು ಟ್ರೇಡ್ ಮಾಡಿದಿರಿ ಅಂದರೆ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಮಾರ್ಕೆಟ್ ಇಲ್ಲಿಲ್ಲೇ ತಿರುಗ್ತಾ ಇದ್ದರೆ ನಿಮ್ಮ ಪ್ರೈಸ್ ಅನ್ನೋದು ಹಿಂಗೆ ಹಿಂಗೆ ಬಂದ್ಬಿಡುತ್ತೆ ಕೆಳಗಡೆ. ಓಕೆ, ನೋಡ್ಕೊಳ್ಳಿ, ಇದ್ರ ಒಳಗಡೆ ಟ್ರೇಡ್ ಮಾಡಬಾರ್ದು. ಇದ್ರ ಮೇಲೆ ಬೈಯಿಂಗ್, ಇದ್ರ ಕೆಳಗಡೆ ಸೆಲ್ಲಿಂಗ್, ಅದು ಕೂಡ O T M zero to hero. ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ, ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ಪ್ರಕಾರ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ ಓಕೆ ನೋಡ್ಕೊಳ್ಳಿ, ಇದು ನಿಫ್ಟಿ levels, ಇದು bank Nifty levels. Okay okay thank you very much, thank you very much. ಸಿಗೋಣ ನಾಳೆ, ಬಾಯ್.